ಅಲ್ಲಿ ಆ ಒಂದು ಮಣ್ಣನ್ನ ಮಾಡಿರ್ತೀವಿ ಅಂದ್ರೆ ಪುಣ್ಯಭೂಮಿ ಇರುತ್ತೆ. ಆ ಒಂದು ಪುಣ್ಯಭೂಮಿಯಲ್ಲಿ ನಾವು ಸ್ಮಾರಕ ಕಟ್ಟೋದ್ರಿಂದ ಅದು ಅರ್ಥಪೂರ್ಣವಾಗಿರುತ್ತೆ. ಅದು ಬಿಟ್ಟು ನಾವು ಮೈಸೂರಲ್ಲಿ ಎಲ್ಲೋ ಮಾಡೋದು ಇದು ಅರ್ಥಪೂರ್ಣವಾಗಿರಲ್ಲ. ನಮ್ಮ ಹಿಂದೂ ಸಂಸ್ಕೃತಿ ಪರವಾಗಿ ನಾವೇನ ಕೆಲಸ ಮಾಡಬೇಕಾಗಿದೆ, ನಮ್ಮ ಅಪ್ಪಾಜಿಯವರಿಗೆ ಆತ್ಮಕ್ಕೆ ಶಾಂತಿ ಕೊಡಬೇಕು ಅಂದ್ರೆ ಆ ಜಾಗದಲ್ಲೇ ನಾವು ಪುಣ್ಯಸ್ಮರಣೆಯ ಭೂಮಿಯಲ್ಲೇ ನಾವು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು. ಆ ಜಾಗ ಅಭಿಮಾನಿಗಳ ಒಂದು ಒಡನಾಟ ಆಗಿರೋದ್ರಿಂದ ತಮ್ಗೆ ಗೊತ್ತಿದೆ, ಇವತ್ತು ವಿಷ್ಣುವರ್ಧನ್ ರವರ ಜನ್ಮದಿನ ಆಗಿರ್ಬೋದು, ಪುಣ್ಯಸ್ಮರಣೆಯ ಕಾರ್ಯಕ್ರಮ ಅಂದ್ರೆ ಲಕ್ಷಾಂತರ ಜನ ಅಭಿಮಾನಿಗಳು ಬಂದಲ್ಲಿ ಪೂಜೆ ಸಲ್ಲಿಸ್ತಾರೆ, ಅನ್ನದಾನ ಮಾಡ್ತಾರೆ, ರಕ್ತ ಶಿಬಿರಗಳು ಮತ್ತೆ ಆರೋಗ್ಯ ಶಿಬಿರಗಳನ್ನು ಮಾಡ್ತಾರೆ. ಆದ್ರಿಂದ ನಮ್ಮ ರಾಜೇಗೌಡರು, ಶ್ರೀಧರಮೂರ್ತಿ ಅಣ್ಣವರು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಸರ್ಕಾರಕ್ಕೆ ಮಾಧ್ಯಮದ ಮುಖಾಂತರ ಅವರಿಗೆ ಒಂದು ಸಂದೇಶವನ್ನು ನೀಡಬೇಕು. ಸರ್ಕಾರದ ಏನು ಸಂಸ್ಥೆಗಳಿವೆ, ಆ ಸಂಸ್ಥೆಗಳ ಮುಖಾಂತರ ನಮಗೆ ಸಹಾಯ ಆಗಬೇಕು. ನಮ್ಮ ಈ ಭಾಗದಲ್ಲಿ ನಮ್ಮ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಗೆ ಅನುಕೂಲ ಆಗಲಿ ಅಂತೇಳಿ ರಾಜೇಗೌಡರು ಮತ್ತು ಶ್ರೀಧರಮೂರ್ತಿ ಅಣ್ಣವರು ಬಹಳಷ್ಟು ಒತ್ತಡವನ್ನು ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ವಕೀಲರಾದಂಥ ಅರುಣ್ ಸರ್ ಅವರು, ಅವ್ರ ಪ್ರತಿಯೊಂದು ವಿಷಯ ಗೊತ್ತಿದೆ. ಯಾಕಂದ್ರೆ ನೋಡಿ, ನಮ್ಗೆ ವಿಷಯ ಗೊತ್ತಿಲ್ಲದೆ ಮಾತಾಡೋದಲ್ಲ, ಈಗ ನಮ್ಗೆ ಅಲ್ಪ ಸ್ವಲ್ಪ ವಿಷಯ ಗೊತ್ತಿದೆ, ಪ್ರತಿಯೊಂದು ವಿಷಯ ಅರುಣ್ ಸರ್ ಅವ್ರಿಗೆ ಗೊತ್ತಿದೆ. ಇವತ್ತಿನ ಪರಿಸ್ಥಿತಿ ಎಲ್ಲಿಂದ ಯಾವ ಮಟ್ಟಕ್ಕೆ ತಗೊಂಡು ಬಂದು ಇವತ್ತು ನಮ್ಮ ನ್ಯಾಯಾಲಯದಲ್ಲಿ ಇದೆ ಅಂತ ಹೇಳಿದ್ರೆ, ಆ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಇವತ್ತು ಆ ಕೇಸ್ನ ಗೆಲ್ಲಲಿಕ್ಕೆ ಎಲ್ಲಾ ಪ್ರಯತ್ನವನ್ನ ಅರುಣ್ ಸರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ನಾವೆಲ್ಲರೂ ಎಲ್ಲಾ ರೀತಿಯ ಸೇವೆಗೆ ನಾವು ತಮ್ಮ ಜೊತೆಲಿ ಇರ್ತೀವಿ, ಸದಾ ಸಿದ್ಧ ಇರ್ತೀವಿ ಸರ್. ದಯವಿಟ್ಟು ನ್ಯಾಯ ಕೊಡಿಸಿ ಅಂತೇಳಿ ಅರುಣ್ ಸರ್ ಹತ್ರ ಈಗಾಗಲೇ ನಾವು ನಮ್ಮ ಶ್ರೀಧರ್ ಮೂರ್ತಿ ಅಣ್ಣವರು, ನಮ್ಮ ರಾಜು ಗೌಡರು ಪ್ರತಿಯೊಂದು ಏನು ಕೇಸ್ನಲ್ಲಿ ಇಂಪ್ಲೀಡ್ ಆಗಿರುವಂಥ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಈಗ ನಮಗೆ ಪೂರ್ಣ ಭರವಸೆ ಇದೆ, ನಮ್ಮ ಅರುಣ್ ಸರ್ ಅವರು ಈ ಕೇಸ್ನಲ್ಲಿ ಸರ್ಕಾರದ ವಿರುದ್ಧ ಚಾಟಿಯನ್ನು ಬೀಸಿದ್ದಾರೆ ನ್ಯಾಯಾಲಯದ ಮುಖಾಂತರ. ಈ ಸ್ಮಾರಕ ಭೂಮಿ ನಮ್ಮ ವಿಷ್ಣುವರ್ಧನ್ ಪುಣ್ಯಭೂಮಿ ಅಭಿಮಾನಿಗಳ ಪರವಾಗಿ ಆಗಲೇಬೇಕು. ಅಭಿಮಾನಿಗಳು ಅಲ್ಲಿ ಹೋಗಿ ಪೂಜೆ ಮಾಡಬೇಕು. ಅಭಿಮಾನಿಗಳು ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿರವರನ್ನ ಸ್ಮರಿಸುವಂತ ಕೆಲಸವನ್ನ ಮಾಡಬೇಕಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ಅಭಿಮಾನಿಗಳ ಪರವಾಗಿ ಕೇಳ್ಕೊಳ್ತೀನಿ.